ಚಂದ್ರಕ್ಕೆ ಛತ್ರಪತಿ ಶ್ರೀರಾಮಚಂದ್ರಕ್ಕೆ ಜೈ ಶ್ರೀ ರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ದಯಮಾಡಿ ದಯಮಾಡಿ ವೇದಿಕೆ ಅಶೋಕ್ ರವರು ತಮ್ಮನ್ನು ಕುರಿತು ಎರಡು
ಅಣ್ಣ ಮೊಬೈಲ್ ಅಣ್ಣ ಬಡ್ರೆ, ದಯವಿಟ್ಟು ಹಿಂದೆ ಬನ್ನಿ. ಅಣ್ಣ ಬಾಣ ಇದೆ, ಪ್ಲೀಸ್
ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಎಲ್ಲ
ರಾಮನ್ ಮಧ್ಯಕ್ಕೆ ನಿಲ್ಸ್ಕೊಳ್ಳಿ, ರಾಮನ್ ಮಧ್ಯಕ್ಕೆ ನಿಲ್ಸ್ಕೊಳ್ಳಿ.
ರಾಮ ಭಕ್ತ ಸ್ವಲ್ಪ ಪ್ಲೀಸ್ ರಾಮ ಭಕ್ತ ಬಂಧುಗಳೇ, ತಾಯಂದಿರೇ, ಈ ಐತಿಹಾಸಿಕ ಕ್ಷಣಗಣನೆ ಭಾರತ ದೇಶಕ್ಕೆ ಯಾವಾಗ ಬರ್ತದೋ ಅನ್ನುವ ಸುಮಾರು ಐನೂರು ಆರುನೂರು ವರ್ಷಗಳ ಕನಸನ್ನ ನನಸಾಗಿ ಮಾಡಿ ಭಾರತೀಯರ ಸಾರ್ವಭೌಮತೆ, ಭಾರತೀಯರ ಅಖಂಡತೆ, ಭಾರತ ದೇಶದ ಸಂಸ್ಕೃತಿ, ಭಾರತ ದೇಶದ ಇತಿಹಾಸವನ್ನ ಇನ್ನು ಸಾವಿರಾರು ವರ್ಷಗಳ ಮುಂದಕ್ಕೆ ಕೊಂಡೊಯ್ದಂತ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಕಾರ್ಯಕ್ರಮ ಇದು ಅವಿಸ್ಮರಣೀಯವಾದದ್ದು, ಪವಿತ್ರವಾದದ್ದು, ಪುಣ್ಯದ ಕೆಲಸ ಅನ್ನೋದನ್ನ ಈ ಸಂದರ್ಭದಲ್ಲಿ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖೇನ ಇದನ್ನು ಅಭಿನಂದಿಸಬೇಕಂತ ವಿನಂತಿ ಮಾಡ್ತೀನಿ. ಈಗ ಈ ಸಭೆಯನ್ನು ಉದ್ದೇಶಿಸಿ ಯಾವ ದೇಶ ಈ ಭಾರತೀಯರ ದೇಶದ ಇತಿಹಾಸದಲ್ಲಿ ಯಾವ ಕೆಲಸ ಆಗೋದಿಲ್ಲ ಅನ್ನೋ ಒಂದು ಮಹಾಭಾವನೆ ಇತ್ತು, ಆ ಕೆಲಸವೂ ಕೂಡ ಆಗ್ತದೆ ಅನ್ನೋದಕ್ಕೆ ಇವತ್ತಿನ ರಾಮ ಮಂದಿರದ ಪ್ರತಿಷ್ಠಾಪನೆ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಇಂಥ ಪವಿತ್ರವಾದ ಸಂದರ್ಭದಲ್ಲಿ ನಾವುಗಳು ಬದುಕಿರೋದ ಒಂದು ದೊಡ್ಡ ಪುಣ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ವಿಜಯನಗರ ವಿಧಾನಸಭಾ ಕ್ಷೇತ್ರ ಮಾರುತಿ ಮಂದಿರದ ಬಳಿ ಇವತ್ತೊಂದು ಸಣ್ಣ ಕಾರ್ಯಕ್ರಮವನ್ನು ನಾವು ಏರ್ಪಾಟು ಮಾಡಿ ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ, ದೇಶದ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಒಂದು ಅಖಂಡತೆ ಮತ್ತು ಬದ್ಧತೆ, ಈ ಬದ್ಧತೆಗೆ ಅನುಗುಣವಾಗಿ ದೇಶಕ್ಕೆ ಇನ್ನೂ ಸಹಸ್ರಾರು ವರ್ಷಗಳ ಕಾಲ ಇತಿಹಾಸವನ್ನು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳ ಹನ್ನೊಂದು ದಿನದ ವ್ರತ. ರಾಷ್ಟ್ರದ ಮಾಜಿ ಪ್ರಧಾನಿಗಳು ನಮ್ಮವರೇ ಆದ ದೇವೇಗೌಡರು ಹೇಳ್ತಾರೆ, ಈ ಮನುಷ್ಯ ಸಾಮಾನ್ಯ ಮನುಷ್ಯ ಅಲ್ಲ, ಯಾವುದೋ ಜನ್ಮದಲ್ಲಿ ದೇವರಾಗಿ ಹುಟ್ಟಿದ್ದು ಬಂದಿದ್ದು ಇವತ್ತು ದೈವ ಪುರುಷರಾಗಿ ಭಾರತ ದೇಶಕ್ಕೆ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ.
ಹುಡುಕ್ತಾ ನಿನ್ನೆ ಹುಡುಕ್ತಾ ಒಳಗಾಯ್ತು, ಇಲ್ಲ ಐತೆ. ಇಲ್ಲ ಆಯ್ತು, ಒಳಗಾಯ್ತಾ? ಒಳಗಾಯ್ತಾ? ಒಳಗಾಯ್ತಾ?
ಆದ್ರಿಂದ ನಾನು ನಿಮ್ಮನ್ನು ಮನವಿ
ನಂದು ಒಳಗಾಗಲ್ಲ.
ನಿನಗೆ ಫ್ರೇಮ್ ಚೆನ್ನಾಗಿತ್ತು.
ಮಾಡ್ತೀನಿ, ಇದು ಭಾರತೀಯರ ಹಬ್ಬ.
ಹಾಂ,
ಒಂದು ದೇಶ, ಆ ದೇಶದಲ್ಲಿ ಐನೂರು
ವುಡ್ಡೆಲ್ಲೋಯ್ತು.
ಒಳಗಾಗ್ಬಿಡೀನಿ, ಒಳಗಾಗ್ಬಿಡೀನಿ.
ವರ್ಷದ ಒಂದು ಏನಿತ್ತು ಜಟಿಲವಾದ ಸಮಸ್ಯೆ, ಅದಕ್ಕೂ ಕೂಡ ಮಾರ್ಗೋಪಾಯ ಇದೆ ಅನ್ನೋದನ್ನ ತೋರಿಸಿ ಇವತ್ತು ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ.
ವಿಶ್ವ, ಕೈ ಡೌನ್ ಮಾಡು.
ಯಾರು?
ನಾವೆಲ್ಲರೂ ಕೂಡ ಅದಕ್ಕೆ ಹೆಮ್ಮೆಯನ್ನು ಪಡೋಣ ಅನ್ನೋ ಮಾತನ್ನು ಹೇಳಿ, ಈ ದೇಶದ ಇತಿಹಾಸದಲ್ಲಿ ಸೂರ್ಯಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ರಾಷ್ಟ್ರದ ನಾಯಕರಾದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಶಾಶ್ವತವಾಗಿ ಉಳಿತಾರೆ ಅನ್ನೋ ಮಾತನ್ನು ಹೇಳಿ, ಇಂಥ ಕಾಲದಲ್ಲಿ ನಾವು ಬದುಕಿರೋದೇ ಒಂದು ದೊಡ್ಡ ಸಂದೇಶ ಅನ್ನೋ ಮಾತನ್ನು ಹೇಳಿ, ಇವತ್ತು ಇದನ್ನು ಉದ್ದೇಶಿಸಿ, ಈ ಸಭೆಯನ್ನು ಉದ್ದೇಶಿಸಿ, ಈ ಭಕ್ತರನ್ನು ಉದ್ದೇಶಿಸಿ, ರಾಮನ ಅವತಾರದೆಲ್ಲ ವ್ಯವಸ್ಥೆಯಲ್ಲಿ ಏನು ಇವತ್ತು ಮಾರುತಿ ಮಂದಿರದ ಹತ್ರ
ಅಣ್ಣ ಅಣ್ಣ ಕಾಣ್ತಾರೆ, ಹಿಂದೆ ಬಾ, ಹಿಂದೆ ಬಾ. ಅರುಣ್ ಅರುಣ್ ಅವರು.
ಏ, ಅವ್ರು ಯಾರಿಗೋ ಜಾಗ ಬಿಡ್ರಿ ಅಂತ ಇದ್ದಾರೆ.
ನಾವು ಮಾಡ್ತಾ ಇದ್ದೀವಿ, ಈ ಸಭೆಯನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ಲೋಕಸಭಾ ಸದಸ್ಯರು, ಯುವಕರ ಆಶಾಕಿರಣ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಏನಿದ್ದೀವಿ, ಹೋದ ವರ್ಷ ನಾವು ಗೋವಿಂದರಾಜನಗರದಲ್ಲಿ ಸೂರ್ಯ ನಿಮ್ಗೆ ಐವತ್ತೆರಡು ಸಾವಿರ, ರಾಜ್ಯ ವಿಜಯನಗರದಲ್ಲಿ ಮೂವತ್ತು ಸಾವಿರ, ಎಂಬತ್ತೆರಡು ಸಾವಿರ ಕೊಟ್ಟಿದ್ವಿ.
ಹಾಂ, ಹಿಂದೆ ಹಿಂದೆ ಹೋಗ್ಬೇಕಂತೆ ಅಣ್ಣ, ಹಿಂದೆ ಹಿಂದೆ ಬರೋಕಣ್ಣ, ಹಿಂದೆ ಬಾ ಅಂದವರು, ಹಿಂದೆ ಬರೋಕೆ. ನೀ ಮುಂದೆ ಕ್ಯಾಮ್ರಾ ಹಾಕಿ, ಅದಕ್ಕೆ ಹಾಕಿದ್ಮೇಲೆ ಆಯಿತು.
ಈ ಸಾರಿ ಈ ಭಾಗದ ಜನ ನಿಮ್ಗೆ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಅತಿ ಅತ್ಯಂತ ಬಹುಮತವನ್ನು ಕೊಡುವ ಸಂದೇಶವನ್ನ ನಮ್ಮೆಲ್ಲ ಯುವ ಸಮೂಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಂದೇಶವನ್ನ ಕೈಗೆತ್ಕೊಂಡು ಹೋಗೋಣ. ರಾಮನ ಭಜನೆಯನ್ನು ಮಾಡೋಣ, ಅವನ ಕೀರ್ತನೆಯನ್ನು ಮಾಡೋಣ, ಅವನ ದಾರಿಯಲ್ಲಿ ಸ್ವಲ್ಪ ಆದ್ರೂ ನಾವು ನಡೆಯುವ ಪ್ರಯತ್ನವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಮನ ಜಪವನ್ನು ಮಾಡುವುದರ ಮುಖೇನ ಜೈ ಶ್ರೀರಾಮ್ ಅನ್ನುವ ಘೋಷಣೆಯನ್ನ ಕೂಗುವುದರ ಮುಖೇನ ಈಗ ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಜೈ ಶ್ರೀರಾಮ್. ಅಲ್ಲಿ ಹಿಂದ್ಗಡೆಯಿಂದ ಮತ್ತೆ ಜೈ ಜೈ ಶ್ರೀರಾಮ್.